ಬಸವಣ್ಣ ಅವರು ಧಾರ್ಮಿಕ ಸಂತರು ಎಂದು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹೇಳಿದರು. ಪಾಂಡವಪುರ ಪಟ್ಟಣದ ಟಿಎಪಿಸಿಎಂಎಸ್ ರೈತ ಸಭಾಂಗಣದಲ್ಲಿ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಘಟಕದಿಂದ ಆಯೋಜಿಸಿದ್ದ ಜಗಜ್ಯೋತಿ ಬಸವೇಶ್ವರರ ಎಂಟುನೂರ ತೊಂಬತ್ತೆರಡನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಯಾವುದೇ ಜಾತಿ, ಧರ್ಮ ಭೇದ ಭಾವವಿಲ್ಲದೆ ಎಲ್ಲರೂ ಸಮಾನವಾಗಿ ಹೋಗಬೇಕು ಎಂದು ಬಸವಣ್ಣನವರು ಹೇಳಿದರು ಎಂದರು. ಕಾರ್ಯಕ್ರಮ ಉದ್ಘಾಟಿಸಿದ ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು ಮಾತನಾಡಿ, ನಮ್ಮಂತಹ ರಾಜಕಾರಣಿಗಳು ಏನು ಸಾಧನೆ ಮಾಡಿದ್ದೇವೆ ಎಂದು ಹೊಡೆದಾಡಿಕೊಳ್ಳುವ ಮಧ್ಯೆ ಮನುಷ್ಯ ಮನುಷ್ಯನಾಗಿ ಬದುಕು ಸಾಗಿಸಬೇಕು ಎಂಬ ತತ್ವವನ್ನು ಸಾವಿರ ವರ್ಷಗಳ ಹಿಂದೆ ಬಸವಣ್ಣನವರು ಸಮಾಜಕ್ಕೆ ಸಾರಿದ್ದರು ಎಂದರು. ಪಾಂಡವಪುರದಲ್ಲಿ ಬಸವ ಭವನ ನಿರ್ಮಾಣಕ್ಕೆ ಸರ್ಕಾರದ ವತಿಯಿಂದ ಸ್ಥಳ ನಿಗದಿ ಮತ್ತು ಮಾಜಿ ಸಿಎಂ, ಕೇಂದ್ರದ ಸಚಿವರ ಎಚ್ ಡಿ ಕುಮಾರಸ್ವಾಮಿ ಅವರ ಜೊತೆ ಚರ್ಚಿಸಿ ಅನುದಾನ ಕೊಡಿಸುವುದಾಗಿ ಭರವಸೆ ನೀಡಿದರು. ಅದ್ದೂರಿ ಬಸವ ಜಯಂತಿ ಕಾರ್ಯಕ್ರಮ. ಪಟ್ಟಣದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಪಾಂಡವಪುರ ತಾಲೂಕು ಘಟಕದ ವತಿಯಿಂದ ಶ್ರೀ ಶ್ರೀ ಜಗಜ್ಯೋತಿ ಬಸವೇಶ್ವರರ ಎಂಟುನೂರ ತೊಂಬತ್ತೆರಡನೇ ಜಯಂತ್ಯೋತ್ಸವ ಬಹಳ ಅದ್ದೂರಿಯಾಗಿ ಆಚರಿಸಲಾಯಿತು. ಪಟ್ಟಣದ ಬನ್ನಾರಿ ಅಮ್ಮನ ದೇವಸ್ಥಾನದ ಮುಂಭಾಗ ತಮಟೆ, ಮಂಗಳವಾದ್ಯ, ಪೂರ್ಣಕುಂಭ ಕಳಸದೊಂದಿಗೆ ಬೆಳ್ಳಿ ರಥದ ಬಸವರಥ ಯಾತ್ರೆಗೆ ಬೇಬಿ ಮಠದ ಚಂದ್ರವನ ಆಶ್ರಮದ ಶ್ರೀ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮಿಗಳು ಬಸವರಥಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆ ನೀಡಿದರು. ಪಾಂಡವಪುರ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಹೊರಟ ರಥಯಾತ್ರೆಯು ಕಾರ್ಯಕ್ರಮದ ವೇದಿಕೆ ಸ್ಥಳವಾದ ಟಿಎಪಿಸಿಎಂಎಸ್ ರೈತ ಸಭಾಂಗಣಕ್ಕೆ ತಲುಪಿತು. ಸುತ್ತೂರು ಕ್ಷೇತ್ರದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿ, ಮೈಸೂರಿನ ಕುಂದೂರು ಮಠದ ಡಾಕ್ಟರ್ ಶ್ರೀ ಶರತ್ಚಂದ್ರ ಸ್ವಾಮೀಜಿ, ಸಾಲೂರು ಬೃಹನ್ ಬೃಹನ್ಮಠದ ಶ್ರೀ ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿ, ಚಂದ್ರವನ ಆಶ್ರಮದ ಶ್ರೀ ತ್ರಿನೇತ್ರ ಮಹೇಂದ್ರ ಶಿವಯೋಗಿ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ವಿಜಯಾನಂದ ಕಾಶಪ್ಪನವರ ಮತ್ತು ಗುಂಡ್ಲುಪೇಟೆ ಶಾಸಕ ಎಚ್ ಎಂ ಗಣೇಶ್ ಪ್ರಸಾದ್ ರವರು ಶ್ರೀ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷೆ ಜ್ಯೋತಿಲಕ್ಷ್ಮಿ, ಬಿವೈ ಬಾಬು, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಎಚ್ ಬಿ ಚಲುವೇಗೌಡ, ಹಿರೇಮರಳಿ ಬಕೋಡಿ, ಎಂಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಚಲುವರಾಜು, ಗುರುಸ್ವಾಮಿ, ವೀರಶೈವ ಮುಖಂಡರಾದ ಎಸ್ ಎ ಮಲ್ಲೇಶ್, ಅಮೃತಿ ರಾಜಶೇಖರ್, ಮಂಡಿ ಬೆಟ್ಟಳ್ಳಿ ದ್ಯಾವಪ್ಪ, ಆಗನಹಳ್ಳಿ ಸಿದ್ದಪ್ಪ, ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾಧ್ಯಕ್ಷ ತಾಳಸಾಸನ ಆನಂದ್, ತಾಲೂಕು ಅಧ್ಯಕ್ಷ ಎಂ ಶಿವಕುಮಾರ್, ವಿವಿಧ ಜಿಲ್ಲೆ ಹಾಗೂ ತಾಲೂಕುಗಳ ಅಧ್ಯಕ್ಷರುಗಳು ಭಾಗವಹಿಸಿದ್ದರು.
ಮುಖ್ಯವಾದದ್ದು ದೈವದಲ್ಲಿ ನಂಬಿಕೆ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು. ಬಸವಣ್ಣವರ ಒಂದೊಂದು ಮಾತುಗಳು ಸುಲಭವಾದದ್ದು, ಸಹಜವಾದದ್ದು, ಸರಳವಾದದ್ದು. ಪ್ರತಿಯೊಬ್ಬರು ಯಾವುದೇ ವ್ಯಾಖ್ಯಾನವಿಲ್ಲದೆ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಕಷ್ಟವಾದ ವಚನಗಳು ಎಲ್ಲವೂ ಅದು ಸಾಂದರ್ಭಿಕವಾಗಿ ಆಧ್ಯಾತ್ಮಿಕ ಕ್ಷೇತ್ರದ ಮೂಲ ಸತ್ಯಗಳನ್ನು ತಿಳಿಸುವಾಗ ಹೇಳಿದಂಥ ವಚನಗಳು ಒಂದು ಸುಲಭವಾದದ್ದು. ನಮ್ಮವಾಯು ನಮ್ಮವಾಯು ಅಂತ ವಚನ ಇದೆ, ಎಳೆ ನಿಮ್ಮದಾನ ಎಳೆ ನಿಮ್ಮದಾನ, ಎಲ್ಲ ವಚನಗಳು ಇಡೀ ಜಗತ್ತನ್ನು ಭಗವಂತ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಭಗವಂತನ ಸೃಷ್ಟಿಯ ವೈಚಿತ್ರ್ಯಗಳನ್ನು ಮನುಷ್ಯ ಅರ್ಥ ಮಾಡಿಕೊಂಡು ಅಂತ ಭಗವಂತನಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂತಹ ಆ ಮಾರ್ಗದಲ್ಲಿ ತಾನು ನಡೆಯುವಂತಹ ಪ್ರಯತ್ನ ಮಾಡಬೇಕು ಅಂತನ್ನುವ ಸಂಕಲ್ಪಗಳನ್ನು ಮುಗಿಸ್ಕೊಂಡಿದ್ದಾರೆ. ಮತ್ತೊಂದು ಜಯಂತಿ ಆಚರಣೆ ನಡೀತಾ ಇದೆ. ಬಸವಣ್ಣನ ಜಯಂತಿ ಇವತ್ತು ನಾಡಿನ ನಾವೆಲ್ಲ ದೇಶ ವಿದೇಶದಲ್ಲಿ ಶ್ರದ್ಧಾಭಕ್ತಿಯಿಂದ ಆಚರಣೆ ಆಗ್ತಾ ಇರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರುವಂಥ ಸಂಗತಿಯಾಗಿದೆ. ಬಸವಣ್ಣನವರು ಅಂತಹ ಒಂದು ವಿಶೇಷವಾದಂತಹ ವ್ಯಕ್ತಿತ್ವವನ್ನು ರೂಪಿಸಿಕೊಂಡಂತಹ ಅನುಭವ ಮಂಟಪದ ರಚನೆ ಇತ್ತು. ಅಲ್ಲಿ ಬಂದಂಥವರೆಲ್ಲ ಚರ್ಚೆಗಳಲ್ಲಿ ಭಾಗವಹಿಸುವಂತಹ ಸದಾವಕಾಶ ಇತ್ತು. ಒಬ್ಬ ಸಾಮಾನ್ಯ ಪ್ರತಿಯೊಂದು ಮನುಷ್ಯ ಅಂತ ಸಮಾಜದಲ್ಲಿ ಭಾವಿಸಿಕೊಳ್ಳುವ ಒಬ್ಬ ವ್ಯಕ್ತಿ ಕೂಡ ಆತನ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ.
ಅವರಿಗೆ ಭಕ್ತಿಪೂರ್ವಕವಾದಂತಹ ಪ್ರಣಾಮಗಳನ್ನ ವೇದಿಕೆಯ ಪರವಾಗಿ, ತಮ್ಮೆಲ್ಲರ ಪರವಾಗಿ ಶರಣು ಶರಣಾರ್ಥಿಗಳನ್ನ ಸಲ್ಲಿಸ್ತಾ ಇದ್ವಿ. ಈಗ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮೇಲ್ಕೋಟ್ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಎಚ್ ಎಂ ಗಣೇಶ್ ಪ್ರಸಾದ್ ಅವರು ದಯಮಾಡಿ ಎಲ್ಲರೂ ಕೂಡ ಚಪ್ಪಾಳೆಯನ್ನ ತಟ್ಟುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಮೆರುಗನ್ನ ನೀಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ. ಬಸ್ ಸಹಕರಿಸಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈಗ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಶಾಸಕರಾಗಿರ್ತಕ್ಕಂತಹ ಶ್ರೀ ಎಚ್ ಎಂ ಗಣೇಶ್ ಪ್ರಸಾದ್ ಅವರನ್ನ ಕೇಳ್ಕೊತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀ ಮತ್ಸುತ್ತೂರು ವೀರಸಿಂಹಾಸನ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರು
ಪರಮ ಪೂಜ್ಯರಿಂದ ಉದ್ಘಾಟನೆ.
ಈಗ ಪರಮಪೂಜ್ಯರು ಆಗಮಿಸಿದ್ದಾರೆ.
ಬರೀಬೇಕು ಅಂತ ಹೇಳಿ. ನಮ್ಮ ಧರ್ಮದಲ್ಲಿ ಗುರು ಲಿಂಗ ಜಂಗಮಕ್ಕೆ ಬಹಳ ದೊಡ್ಡ ಸ್ಥಾನ. ಆದ್ರೆ ಒಬ್ಬ ವ್ಯಕ್ತಿ ಕಾಯಕದಲ್ಲಿ ನಿರತನಾದ್ರೆ ಅವನ ಆ ಮೂರನ್ನೂ.
ಕಾರ್ಯಕ್ರಮ ಮಂಡ್ಯದ ಮೈಶುಗರ್ ಮೈದಾನದಲ್ಲಿ ಗಿರಿಜಾ ಟಾಕೀಸ್ ಎದುರುಗಡೆ ಬೆಂಗಳೂರು ಮೈಸೂರು ಮಧ್ಯ ಹೆದ್ದಾರಿಯಲ್ಲಿ ಜರುಗ್ತಾ ಇದೆ. ದಯಮಾಡಿ ಎಲ್ಲ ಶರಣ ಬಂಧುಗಳು ಇದೇ ರೀತಿ ಆಗಮಿಸಿ ಆ ಕಾರ್ಯಕ್ರಮವನ್ನು ಕೂಡ ಯಶಸ್ವಿಯಾಗಿ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈಗ.
ಡಾಕ್ಟರ್ ಶಾಂತ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಯವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದ ಪ್ರಣಾಮಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ಮತ್ತೋರ್ವರು ಪರಮ ಪೂಜ್ಯರು ಬೆಂಗಳೂರಿನ ಸಂಸ್ಕೃತ ಕಾಲೇಜಿನಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ, ಕುಂದೂರು ಮಠದ ಪೀಠಾಧಿಪತಿಗಳಾಗಿ ಅವರು ಈ ಕಾರ್ಯಕ್ರಮಕ್ಕೆ ಬಂದಿರೋದು ನಿಜವಾದ ಒಂದು ನಮ್ಗೆ ಸಂತೋಷದ ವಿಚಾರ. ಅವರು ಕೂಡ ನಮ್ಮ ಒಂದು ಕರೆಗೆ ಬಂದ್ ಬರ್ಲೇಬೇಕು ಬುದ್ಧಿ ಅಂತ ಕೇಳ್ಕೊಂಡಾಗ ಆಯ್ತಪ್ಪ ಶಿವಕುಮಾರ್ ಬರ್ತೀನಿ ಅಂತ ಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆಯೇ ಅದಕ್ಕಿಂತ ಹೆಚ್ಚಾಗಿ ನಮ್ಮ ತಾಲೂಕಿನ ಹೆಮ್ಮೆಯ ಪುತ್ರರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಆಗಿರ್ತಕ್ಕಂಥ ಪುಟ್ಟರಾಜ್ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ.
ಮಾತಾಡಿ ಮಾತಾಡಿದ್ದಾರೆ. ಅದ್ರ ಬಗ್ಗೆ ಜಾಸ್ತಿ ಮಾತಾಡಿ ಎರಡು ಮಾತು ಮಾಡಿ ಮಾತಾಡಿ ಆಮೇಲೆ ಶ್ರೀಗಳು ಅವ ಅವರ ಆಶೀರ್ವಚನ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತೀನಿ ನಿಮಗೆ. ಬಸವಣ್ಣವರು ಕೇವಲ ಧಾರ್ಮಿಕ ಸಂತ ಅಂತ ನಾವು ಮಾ ನೋಡಬಾರ್ದು. ಅವರ ಸಮಾನತೆ ಏನು, ಜಾತಿ ಧರ್ಮ ಭೇದ ಇಲ್ಲದೆ ಎಲ್ಲರೂ ಸಮಾನದಿಂದ ನೋಡಬೇಕು ಅನ್ನೋದನ್ನ ಅವರು ಬರೀ ಹೇಳ್ಕೊ ಬರಲಿಲ್ಲ, ಅವರು ದಿನ ಜೀವನದಲ್ಲಿ ನಡ್ಸ್ಕೊಂಡು ಬಂದ.
ಪರಮ ಪೂಜ್ಯ ಶ್ರೀ ಶ್ರೀ ಶಿವರಾತ್ರಿ ಶ್ರೀ ಮಹಾಸ್ವಾಮೀಜಿಗಳ ಪಾದ ಕಮಲಗಳಲ್ಲಿ ನನ್ನ ಪ್ರಣಾಮಗಳನ್ನು ಸಮರ್ಪಿಸ್ತಾ, ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆಶೀರ್ವಚನವನ್ನು ಈಗ ತಾನೇ ಪ್ರಾರಂಭ ಮಾಡಿ ಮುಂದೆ ಅವರ ಆಶೀರ್ವಚನ ನಾವೆಲ್ಲರೂ ಕೇಳಬೇಕಾಗಿದೆ. ನಮ್ಮ ಚಂದ್ರವನ ಆಶ್ರಮದ ಪರಮಪೂಜ್ಯ ಡಾಕ್ಟರ್ ತ್ರಿನೇತ್ರ ಮಹಾಂತ ಶಿವಯೋಗಿ ಮಹಾಸ್ವಾಮೀಜಿಯವರಲ್ಲಿ ನನ್ನ ಪ್ರಣಾಮಗಳನ್ನು ಸಮರ್ಪಿಸಿ, ಹಾಗೆ ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ಎಲ್ಲ ವಿಚಾರಧಾರೆಗಳನ್ನು ಈ ಸಭೆಯಲ್ಲಿ ಮಂಡಿಸಿದಂಥ ಪರಮ ಪೂಜ್ಯ ಡಾಕ್ಟರ್ ಶ್ರೀ ಸನತ್ಚಂದ್ರ ಸ್ವಾಮೀಜಿಯವರಿಗೂ ನನ್ನ ಪ್ರಣಾಮಗಳನ್ನ ಸಮರ್ಪಿಸಿ, ನಮ್ಮ ಶ್ರೀ ಮಲೆಮಹದೇಶ್ವರ ಬೆಟ್ಟದ ಪರಮ ಪೂಜ್ಯ ಶ್ರೀ ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿಯವರಿಗೂ ನನ್ನ ನಮಸ್ಕಾರಗಳನ್ನು ಅರ್ಪಿಸಿ, ಅಧ್ಯಕ್ಷರಾದಂಥ ಶಿವಕುಮಾರ್ ಅವರೇ, ಹಾಗೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನನ್ನೆಲ್ಲ ಹಿರಿಯರೇ, ವಿಶೇಷವಾಗಿ ಮುಖ್ಯ ಅತಿಥಿಗಳಾಗಿ ಇಲ್ಲಿ ಅತ್ಯುತ್ತಮವಾಗಿ ಉಪ ವಿಭಾಗಾಧಿಕಾರಿಗಳಾಗಿ ಜವಾಬ್ದಾರಿಯನ್ನು ನಿರ್ವಹಿಸಿ ಹೆಚ್ಚುವರಿಯ ಜಿಲ್ಲಾ ಅಧಿಕಾರಿಗಳಾಗಿ ಕೆಲಸ ಮಾಡಿ ಬಹುತೇಕ ಅವರಿಗೆ ಬೆನ್ನಿಗೆ ಬೆನ್ನಾಗಿ ನಿಂತು ಹತ್ತು ವರ್ಷಗಳ ಕಾಲ ಸಿ ಒ ಅವರಾಗಿ ಜಯದೇವ ಆಸ್ಪತ್ರೆಯಲ್ಲಿ ಅತ್ಯಂತ ಜವಾಬ್ದಾರಿ ಜಾಗದಲ್ಲಿ ಕೆಲಸ ಮಾಡಿ ಇವತ್ತು ಚಂದ್ರವನ ಮಠದ ಆಡಳಿತಾಧಿಕಾರಿಗಳಾಗಿ ಜವಾಬ್ದಾರಿ ನಿರ್ವಹಿಸಿರ್ತಕ್ಕಂಥ ಚಿಕ್ಕತಿಮ್ಮಯ್ಯವರೇ, ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯರೇ, ಇಲ್ಲಿ ಸೇರಿರ್ತಕ್ಕಂಥ ನನ್ನೆಲ್ಲ ಕನ್ನಡ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಮಾತಾಡಿದಂಥ ಎಲ್ಲ ಪ್ರಮುಖರು, ಅದರಲ್ಲೂ ವಿಶೇಷವಾಗಿ ನನ್ನ ಪರಮಪೂಜ್ಯ ಸ್ವಾಮೀಜಿಯವರು ಶ್ರೀ ಶ್ರೀ ಜಗಜ್ಯೋತಿ ಬಸವೇಶ್ವರವರ ಜಯಂತ್ಯೋತ್ಸವದ ಹಿನ್ನೆಲೆಯಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಇವತ್ತು ಈ ವೈಜ್ಞಾನಿಕ ಜಗತ್ತಲ್ಲಿ ಬಹಳ ಜನ ನನ್ನಂಥ ರಾಜಕಾರಣಿಗಳು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತೇಳಿ ಒಡೆದಾಳುವಂಥ ನೀತಿಯನ್ನು ಅನುಸರಿಸುವಂಥ ಅನೇಕ ಸಂದರ್ಭಗಳನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ. ಆದರೆ ಅವತ್ತಿನ ಹನ್ನೆರಡನೇ ಶತಮಾನದಲ್ಲೇ ಬಸವಣ್ಣವರು ಒಬ್ಬ ಮನುಷ್ಯ ಮನುಷ್ಯನಾಗಿ ಬಾಳಲಿಕ್ಕೆ ಯಾವ ರೀತಿ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅಂತಕ್ಕಂಥದ್ದನ್ನ ಸಾವಿರ ವರ್ಷದ ಹಿಂದೆಯೇ ಅವರು ಆಲೋಚನೆ ಮಾಡಿ ಅವರು ಕೊಟ್ಟಂಥ ಅನೇಕ ತತ್ವ ಸಿದ್ಧಾಂತಗಳ ಮೇಲೆ ಇವತ್ತು ಸ್ವಲ್ಪ ನ್ಯಾಯ, ನೀತಿ, ಧರ್ಮ ಉಳಿದಿದೆ ಅಂದರೆ ಅವ್ರು ಕೊಟ್ಟಂಥ ಕಾರ್ಯಕ್ರಮಗಳ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಬದುಕನ್ನು ಸಾಗಿಸ್ತಾ ಇದ್ದೀವಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಅರ್ಥೈಸ್ಕೋಬೇಕಾಗಿದೆ.
ಅನ್ನುವ ಉದ್ದೇಶದಿಂದ. ಆದರೆ ಇವತ್ತು ಆ ಜಯಂತಿಗಳು ಆ ಅರ್ಥವನ್ನ ಕಳ್ಕೊಳ್ತಾ ಇರೋದನ್ನ ನಾವು ಕಾಣ್ತೇವೆ. ಅದು ಕೇವಲ ಬಸವ ಜಯಂತಿ ಅಂತ ಅಲ್ಲ, ನೀವು ಯಾವ ಜಯಂತಿ ಇರೋದು, ಅಂಬೇಡ್ಕರ್ ಜಯಂತಿ ಇರಬಹುದು, ಕೆಂಪೇಗೌಡರ ಜಯಂತಿ ಇರಬಹುದು, ಅಥವಾ ಮತ್ತೊಂದಿರಬಹುದು, ಕನಕದಾಸರ ಜಯಂತಿ, ಯಾವ್ದಾದ್ರು ಜಯಂತಿ ತಗೊಳ್ಳಿ. ಇವತ್ತು ಈ ಎಲ್ಲ ಮಹಾತ್ಮರ ಜಯಂತಿಯನ್ನ ನಾವು ಯಾಕೆ ಆಚರಿಸ್ತೇವೆ ಅಂದ್ರೆ ಅವರು ಹೇಗೆ ಬದುಕಿದ್ರು ಅನ್ನೋದು ನಮಗ್ ಗೊತ್ತಾಗ್ಲಿ ಅಂತ. ನೋಡಿ, ಮನುಷ್ಯ ಇದಾನಲ್ಲ, ನಾವು ನಾವು ಮೂಲತಃ ಪ್ರಾಣಿಗಳು. ನಾವೇನೇ ಅನ್ಕೊಳ್ಬಹುದು, ನಾನು ದೊಡ್ಡ ಮನುಷ್ಯ, ನಾನು ಶ್ರೀಮಂತ, ನಾನ್ ಬುದ್ಧಿವಂತ, ಏನ್ ಅನ್ಕೊಂಡ್ರು ಕೂಡ ಮೂಲದಲ್ಲಿ ನಾವ್ ಯಾರು? ನಾವು ಪ್ರಾಣಿಗಳೇ. ಈ ಪ್ರಾಣಿತ್ವದಿಂದ ನಮ್ಮನ್ನ ಮನುಷ್ಯತ್ವಕ್ಕೆ ಏರಿಸ್ಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿ ಕೆಲವು ಗುಣಗಳಿರ್ಬೇಕು. ಅದಕ್ಕೆ ನಾವು ಸಂಸ್ಕಾರ ಅಂತ ಕರೀತೇವೆ, ಮೌಲ್ಯ ಅಂತ ಕರೀತಾರೆ ಹಿರಿಯರು, ಜೀವನ ಮೌಲ್ಯಗಳು ಅಂತ. ಆ ಮೌಲ್ಯ ಇದ್ರಷ್ಟೇ ನಾವು ಮನುಷ್ಯರು, ಮೌಲ್ಯ ಇಲ್ಲದೆ ಬದುಕಿದ್ರೆ ನಾವು ಪ್ರಾಣಿಗಳೇ. ಬಸವಣ್ಣವರು ಒಂದ್ ಕಡೆ ಬಹಳ ಸುಂದರವಾಗಿ ಹೇಳ್ತಾರೆ, ನಮ್ಮ ಜೀವನದ ಮೌಲ್ಯ ಏನು, ನಮ್ಮ ದೇಹದ ಮೌಲ್ಯ ಏನು ಅಂತ ಬಸವಣ್ಣವ್ರು ಒಂದ್ ಕಡೆ ಹೇಳ್ತಾರೆ. ವ್ಯಾಧನೊಂದು ಮೊಲವ ತಂದೆಡೆ ಸಲುವ ಹಾಗಕ್ಕೆ ಕೊಂಬರಯ್ಯ. ಒಬ್ಬ ಬೇಟೆಗಾರ ಒಂದ್ ಕಾಡಿಗೆ ಹೋಗಿ ಒಂದ್ ಮೊಲವನ್ನು ಬೇಟೆ ಮಾಡ್ಕೊಂಡು ತಂದ್ರೆ ಯಾರಾದ್ರೂ ಒಂದ್ ರೂಪಾಯಿ ಕೊಟ್ಬಿಟ್ಟಾರು ತಗೋತಾರೆ. ನೆಲ ನಾಳುವನ ಹೆಣವೆಂದೆಡೆ ಒಂದಡಕೆಗೆ ಕೊಂಬವರಿಲ್ಲ ಕಾಣಿಪು. ಯಾರೋ ಒಬ್ಬ ಮಹಾರಾಜ ಸತ್ ಬಿದ್ದಿದ್ದಾನ, ಅವನ ಹೆಣ ಯಾರು ತಗೊಳಪ್ಪ ಅಂತಂದ್ರೆ ಒಂದ್ ಅಡಕೆಗೂ ಬೇಡ ಅಂತಾರೆ, ಯಾರು ಬಿಟ್ಟಿ ಕೊಟ್ರು ಬೇಡ ಅಂತ. ಮೊಲನಿಂದ ನರಕ ಕರಕಷ್ಟ ನರನ ಬಾಳುವೆ. ನಾವೆಷ್ಟು ಕೀಳು ಅಂತ ಹೇಳಿದ್ರೆ ಆ ಮೊಲದ ಶವಕ್ಕಿರುವಷ್ಟು ಬೆಲೆಯೂ ಮನುಷ್ಯನ ಶವಕ್ಕಿಲ್ಲ. ಸಲೆ ನಂಬೋ ನಮ್ಮ ಕೂಡಲ ಸಂಗಮ ದೇವ. ನಮ್ಮ ದೇಹಕ್ಕೆ ಬೆಲೆ ಇಲ್ಲ, ಯಾವ್ದಕ್ಕೆ ಬೆಲೆ ಇದೆ ಗೊತ್ತಾ? ನಮ್ಮ ಜೀವನಕ್ಕೆ ಬೆಲೆ ಇದೆ. ನಾವು ಹೇಗೆ ಬದುಕಿದ್ವಿ ಅನ್ನೋದ್ರ ಮೇಲೆ ನಮ್ಮ ಮೌಲ್ಯ ನಿರ್ಧಾರ ಆಗತ್ತೆ.
ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ನನ್ನ ಆರಾಧ್ಯ ಗುರುವರನ್ನ ಆರಾಧ್ಯ ದೇವತೆಯನ್ನು ಹೃದಯ ಕಮಲದಲ್ಲಿ ಸ್ಮರಿಸಿಕೊಳ್ತಾ, ನನ್ನ ಆರಾಧ್ಯ ಗುರುವರಿಯ ಲಿಂಗೈಕ್ಯ ಮರಿದೇವರು ಶಿವಯೋಗಿ ಮಹಾಸ್ವಾಮಿಗಳನ್ನ ಸ್ಮರಣೆ ಮಾಡಿಕೊಳ್ತಾ, ಬಸವಾದಿ ಶರಣರನ್ನ ಭಕ್ತಿಪೂರ್ವಕವಾಗಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾ, ನಮ್ಮೆಲ್ಲರ ಆಶ್ರಯದಾತೆ ಜ್ಞಾನದಾತೆ ಭಾರತಾಂಬೆಗೆ ಭಕ್ತಿಪೂರ್ವಕವಾಗಿ ನಮಿಸಿ, ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿದಂತ ಇನ್ನು ಐದು ನಿಮಿಷಗಳಲ್ಲಿ ಬರುವಂತ ಪರಮ ಪೂಜ್ಯ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳಿಗೆ ಶರಣು ಶರಣಾರ್ಥಿಗಳನ್ನ ಸಲ್ಲಿಸ್ತಾ, ನನ್ನ ಆತ್ಮೀಯರು ಆದಂತ ನೇತೃತ್ವವನ್ನು ವಹಿಸಿಕೊಂಡಂತ ಪರಮ ಪೂಜ್ಯ ಕುಂದೂರು ಮಠದ ಡಾಕ್ಟರ್ ಶ್ರೀ ಶರಶ್ಚಂದ್ರ ಮಹಾಸ್ವಾಮಿಗಳಲ್ಲಿ ಶರಣಾರ್ಥಿಗಳನ್ನು ತಿಳಿಸ್ತಾ.
ಅದೇ ತೆರನಾಗಿ ಉಪಸ್ಥಿತಿರುವಂಥ ನಮ್ಮ ಮಾದೇಶ್ವರ ಪೂಜ್ಯರ ಪಾದಾರವಿಂದದಲ್ಲಿ ಕೂಡ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ಅದೇ ತೆರನಾಗಿ ಇನ್ನೋರ್ವ ಪೂಜ್ಯರ ಪಾದಾರವಿಂದದಲ್ಲಿ ಕೂಡ.
ಆದಂತಹ ಕವಿಗಳಿಂದಾಗಿ ಅದು ಆ ಕಾಲದಲ್ಲಿ ನಿರಂತರವಾಗಿ ಉಳಿದುಕೊಂಡು ಬರಲಿಕ್ಕೆ ಸಾಧ್ಯ ಆಗಿಲ್ಲ. ಅದರ ಮುಂದಿನ ವಚನಗಳ ಸಂಗ್ರಹ, ಪ್ರಕಟಣೆ, ಅವರ ಅರಿವು ಅಲ್ಲಿ ಜನರಿಗೆ ತಿಳುವಳಿಕೆ ಬಂದು ಬಸವಣ್ಣನ ಸಂಗತಿಗಳನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಆಗಿದೆ. ಅಂತ ಬಸವಣ್ಣನವರ ಜಯಂತಿ ಇವತ್ತು ಪಾಂಡವಪುರದಲ್ಲಿ ವಿಶೇಷವಾಗಿ ಏರ್ಪಡಿಸಿರ್ತಕ್ಕಂಥದ್ದು ಸಂತೋಷದ ಸಂಗತಿ ಅಂತ ನಾನು ಮಾತನ್ನು ಹೇಳಿ, ಈ ಬೇರೆ ಶ್ರೀಗಳು, ಶ್ರೀಗಳು, ಆಶೀರ್ವಾದವನ್ನು ನೀಡಿದರೆ ಶಾಸಕರು, ಗಣೇಶರು ಮಾತಾಡಿದ್ದಾರೆ. ನಮ್ಮ ಕಾಶಪ್ಪನವರು.